ರಾಮನಗರ ಜಿಲ್ಲಾಸ್ಪತ್ರೆ ರೋಗಿಗಳ ತಾಣವಾಗದೆ ನಾಯಿಗಳ ತಾಣವಾಗಿದೆ ಅಂತ ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಸಿ ಎಂ ನಾಗಾರ್ಜುನ ಅವರು ತಿಳಿಸಿದ್ದಾರೆ. ರಾಮನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಜಿಲ್ಲಾಸ್ಪತ್ರೆ ಅವ್ಯವಸ್ಥೆಗಳ ತಾಣವಾಗಿದೆ. ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ದೊರೀತಾ ಇಲ್ಲ, ಔಷಧಿಯೂ ಕೂಡ ಸಿಗ್ತಾ ಇಲ್ಲ. ಜಿಲ್ಲಾಸ್ಪತ್ರೆಯಲ್ಲಿನ ಅವ್ಯವಸ್ಥೆಯನ್ನು ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಂಜುನಾಥ್ ರವರು ಸರ್ಕಾರದ ಬಗ್ಗೆ ಗಮನಕ್ಕೆ ತಂದು ಸರಿಪಡಿಸಬೇಕು ಅಂತ ಒತ್ತಾಯಿಸಿದರು.
ರಾಮನಗರ ಜಿಲ್ಲಾ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಸಂಬಂಧ ಹಲವಾರು ಸಂಘ ಸಂಸ್ಥೆಗಳು ಜೊತೆಗೆ ಮಾಧ್ಯಮ ಮಿತ್ರರು ಹಲವಾರು ಪತ್ರಿಕೆಗಳಲ್ಲಿ ಈ ಬಗ್ಗೆ ಸುದೀರ್ಘವಾದ ಆರ್ಟಿಕಲ್ಗಳನ್ನ ಬರೀತಾ ಬರ್ತಾ ಇದ್ದಾರೆ. ಇಷ್ಟಾದರೂ ರಾಮನಗರ ಜಿಲ್ಲಾ ಆಸ್ಪತ್ರೆಯ ಡಿಸ್ಟ್ರಿಕ್ಟ್ ಸರ್ಜನ್ ಆದಂತಹ ಅಥವಾ ಡಿ ಎಚ್ ಅವರಾಗ್ಲಿ, ಜಿಲ್ಲಾ ಪಂಚಾಯತ್ ಆಗ್ಲಿ, ಸ್ಥಳೀಯ ಶಾಸಕರಾಗ್ಲಿ ಯಾಕೆ ಎಚ್ಚೆತ್ಕೊಳ್ತಿಲ್ಲ? ರಾಮನಗರ ಜಿಲ್ಲೆಯಲ್ಲಿ ಬಹುಶಃ ಸರ್ಕಾರಗಳಿಗಾಗ್ಲಿ ರಾಜಕಾರಣಿಗಳಿಗಾಗ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಷ್ಟೇ ಮುಖ್ಯನೋ ಹೊರತು ಅಲ್ಲಿ ಸೇವೆ ಸಾರ್ವಜನಿಕರಿಗೆ ಸಿಗ್ತಕ್ಕಂಥದ್ದು ಮರೀಚಿಕೆಯಾಗಿದೆ ಅಂತಕ್ಕಂಥದ್ದು ಯಾರ ಗಮನಕ್ಕೂ ಬರ್ತಿಲ್ವಾ? ರಾಮನಗರ ಜಿಲ್ಲಾಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಕೆಟ್ಟು ಹೋಗಿ ಎಷ್ಟು ದಿನ ಆಗಿದೆ? ಯಾಕಾದ್ರೂ ದುರಸ್ತಿ ಆಗಿಲ್ಲ ಇನ್ನು? ಇತ್ತೀಚೆಗೆ ಉಪಲೋಕಾಯುಕ್ತರು ಒಂದು ಆಸ್ಪತ್ರೆಯನ್ನು ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಹೇಳ್ತಾರೆ, ಯಾವುದೇ ಔಷಧಿ ಉಪಚಾರಗಳನ್ನು ಹೊರಗಡೆಗೆ ಚೀಟಿ ಬರೆದುಕೊಡೋ ಹಾಗಿಲ್ಲ, ಆಸ್ಪತ್ರೆಯಲ್ಲೇ ಖರೀದಿ ಮಾಡಿಸಿ ಆ ರೋಗಿಗಳಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಆದ್ರೆ ಇವತ್ತಿಗೂ ಜಿಲ್ಲಾಸ್ಪತ್ರೆಯಲ್ಲಿ ಚೀಟಿಗಳನ್ನ ಬರೀತಾ ಇದ್ದೀರಿ ಹೊರಗಡೆಗೆ. ಮತ್ತೆ ಯಾವುದೇ ವೈದ್ಯಕೀಯ ಸೇವೆಗೆ ರಾಮನಗರ ಜಿಲ್ಲಾಸ್ಪತ್ರೆಗೆ ಬಂದ್ರು ಬಹಳಷ್ಟು ರೋಗಿಗಳನ್ನ ಇಲ್ಲ ಮಂಡ್ಯದ ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡ್ತೀರಿ ಅಥವಾ ಬೆಂಗಳೂರಿಗೆ ರೆಫರ್ ಮಾಡ್ತೀರಿ. ಅಂತ ಸೌಭಾಗ್ಯಕ್ಕೆ ರಾಮನಗರದಲ್ಲಿ ಜಿಲ್ಲಾಸ್ಪತ್ರೆ ಆದ್ರೂ ಯಾಕಿರಬೇಕು? ಜೊತೆಗೆ ಸ್ವಚ್ಛತೆ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ, ಒಂದು ಆಸ್ಪತ್ರೆ ರೋಗಿಗಳಿಗೆ ಬಂದ್ರೆ ಮಾನಸಿಕ ಮನಸ್ಸಿಗೆ ಉಲ್ಲಾಸದ ಜೊತೆಗೆ ಆ ಬೇಗ ಗುಣಮುಖವಾದಂತಹ ಪರಿಸ್ಥಿತಿ ವಾತಾವರಣ ಇರಬೇಕು. ಸ್ವಚ್ಛತೆಯನ್ನು ಸಹ ಅಲ್ಲಿ ಅಧಿಕಾರಿಗಳು ಮರ್ತಿದ್ದಾರೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಇಷ್ಟಾದ್ರೂ ಸ್ಥಳೀಯ ಶಾಸಕರಾಗ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಾಗ್ಲಿ ಈ ಬಗ್ಗೆ ಯಾಕೆ ಗಮನ ವಹಿಸ್ತಿಲ್ಲ? ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಡಿ ಎಸ್ ಅವರು ತಮ್ಗಿರ್ತಕ್ಕಂತಹ ಕುಂದುಕೊರತೆಗಳನ್ನ ಯಾಕೆ ಸಾರ್ವಜನಿಕವಾಗಿ ತಿಳಿಸ್ತಿಲ್ಲ? ಅಥವಾ ಈ ಸಂಬಂಧಪಟ್ಟ ಇಲಾಖೆಗಾಗ್ಲಿ, ಉಪಮುಖ್ಯಮಂತ್ರಿಗಳಿಗಾಗ್ಲಿ, ಸ್ಥಳೀಯ ಶಾಸಕರಿಗಾಗ್ಲಿ, ಜಿಲ್ಲಾಡಳಿತಕ್ಕಾಗ್ಲಿ ಗಮನಕ್ಕೆ ತಂದಿದ್ದೀರಾ? ಈ ಎಲ್ಲವುಗಳ ವಿರುದ್ಧ ಕ್ರೋಢೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ಆರೋಗ್ಯ ಇಲಾಖೆಗೆ ಶ್ರೀರಾಮ ಸೇನೆ ದೂರನ್ನು ಕೊಡ್ಲಿಕ್ಕೆ ನಿಶ್ಚಯ ಮಾಡಿದೆ. ಈ ಕೂಡಲೇ ಎಚ್ಚೆತ್ತು ಡಿ ಎಸ್ ಅವರಾಗ್ಲಿ, ಡಿ ಎಚ್ ಅವರಾಗ್ಲಿ ಈ ಎಲ್ಲ ಅವ್ಯವಸ್ಥೆಗಳನ್ನ ಸರಿಪಡಿಸಲಿಲ್ಲ ಅನ್ನೋದಾದ್ರೆ ಮುಂದುವರೆದು ಇದನ್ನು ಲೋಕಾಯುಕ್ತಕ್ಕೆ ಸಹ ಕೊಂಡೊಯ್ದು ತಪ್ಪಿತಸ್ಥರ ವಿರುದ್ಧ ಶಿಕ್ಷೆಗೆ ಗುರಿಪಡಿಸುವಂತಹ ಎಲ್ಲ ಕೆಲಸವನ್ನು ಶ್ರೀರಾಮ್ ಸೇನೆ ಮಾಡುತ್ತೆ ಅಂತೇಳಿ ಈ ಮೂಲಕ ತಮಗೆ ಎಚ್ಚರಿಕೆಯನ್ನು ಸಹ ಶ್ರೀರಾಮ್ ಸೇನೆ ನೀಡುತ್ತೆ. ಜೈ ಶ್ರೀರಾಮ್.